ನಮಸ್ತೆ ಸ್ನೇಹಿತರೆ, ನಾನು ನನ್ನ ಮಾತು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ವಿಡಿಯೋಗಳದ್ದು ಆಟೋಮೆಟಿಕ್ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಎರಡು ಮನೆಮದ್ದುಗಳನ್ನು ಹೇಳ್ತೀನಿ. ಒಂದು ಗ್ಯಾಸ್ಟ್ರಿಕ್ಕಿಗೆ, ಇನ್ನೊಂದು ಜಂತು ಹುಳುವಿಗೆ. ಗ್ಯಾಸ್ಟ್ರಿಕ್ಕಿಗೆ ಈ ವೀಳ್ಯದೆಲೆ ಇದೆ ಅಲ್ಲ, ಅದಕ್ಕೆ 2 ಚಿಟಿಕೆ ಆಗುವಷ್ಟು ಉಪ್ಪನ್ನು ಬೆರೆಸಿ ಸಣ್ಣಗೆ ಜಗದು ನುಂಗಬೇಕು. ಅದನ್ನು ಇಮ್ಮಿಡಿಯೇಟ್ ಕಡಿಮೆ ಆಗುತ್ತೆ ಗ್ಯಾಸ್ಟ್ರಿಕ್ಕು. ತೀರ ಜಾಸ್ತಿ ಇದ್ದಾಗ ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಆಸ್ಪತ್ರೆಗೆ ಹೋಗಿ ಚಾನ್ಸ್ ತಗೋಬೇಡಿ. ಸ್ವಲ್ಪ ಎಲ್ಲ ಇದ್ದಾಗ ನೀವು ಪ್ರತಿಯೊಂದಕ್ಕೂ ಮಾತ್ರೆಗಳನ್ನು ನುಂಗೋದಕ್ಕಿಂತ ಇದು ಒಳ್ಳೆ ಹೆಲ್ತ್ಗೂ ಒಳ್ಳೆಯದು. ಇದರಿಂದ ಏನು ಅಡ್ಡ ಪರಿಣಾಮಗಳಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಆದಷ್ಟು ಮನೆಮದ್ದುಗಳನ್ನು ಸಣ್ಣ ಪುಟ್ಟದಕ್ಕೆಲ್ಲ ಮಾಡ್ಕೊಳ್ಳಿ ಅಂತ ನಾನು ಅದನ್ನೇ ಮಾಡ್ತೀನಿ ಆ ಕಾರಣಕ್ಕೋಸ್ಕರ. ಇನ್ನೊಂದು ಗ್ಯಾಸ್ಟ್ರಿಕ್ಗೆ ಈ ಬೆಳ್ಳುಳ್ಳಿಯನ್ನು ಸುಟ್ಟು ತಿನ್ನುವಂಥದ್ದು. ಸುಡಬೇಕು. ಈ ಒಲೆಯಲ್ಲಿ ಅಡುಗೆ ಮಾಡೋರು, ಸೌದೆ ಒಲೆಯಲ್ಲಿ ಅಡುಗೆ ಮಾಡೋರು ಬೂದಿಯ ಕೆಳಗೆ, ಈ ಬೆಚ್ಚಗಿರುವ ಬೂದಿ ಕೆಳಗೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆ ಥರ ಬೇಯಿಸ್ಕೊಂಡು ತಿನ್ಬೋದು. ಸೌದೆ ಒಲೆ ಇಲ್ಲ ಅನ್ನೋರು ಗ್ಯಾಸಲ್ಲೂ ಸುಟ್ಟುಕೊಂಡು ತಿನ್ಬೋದು. ತುಂಬ ಒಳ್ಳೆಯದದು ಗ್ಯಾಸ್ಟ್ರಿಕ್ಕಿಗೆ. ಹಾಗೆ ಗ್ಯಾಸ್ಟ್ರಿಕ್ಕು ಕೂಡ ಇಮ್ಮಿಡಿಯೇಟ್ ಕಡಿಮೆ ಆಗುತ್ತೆ ಅದರಿಂದನೂ. ಹಾಗೆ ಮಕ್ಕಳಿಗೂ ಕೂಡ ಜಂತು ಹುಳುವಿಗೆಲ್ಲ ತುಂಬಾ ಮನೆಮದ್ದದು ನಮ್ಮಿಲ್ಲಿ ಹಳ್ಳಿಗಳಲ್ಲೆಲ್ಲ ಕೊಡ್ತಾರೆ ಅದು ಮಕ್ಕಳಿಗೆ. ಮಕ್ಕಳಿಗೆ ಕೊಡ್ತಾ ಇರಬೇಕು ಅದನ್ನು. ವಾರಕ್ಕೆ ಒಂದೆರಡು ಸಲನಾದರೂ ಮಕ್ಕಳಿಗೆ ಸುಟ್ಟು ಕೊಡ್ತಾ ಇರಬೇಕು, ತುಂಬ ಒಳ್ಳೆಯದದು. ಇನ್ನೊಂದು ಜಂತು ಹುಳುವಿಗೆ ಚಿಕ್ಕ ಮಕ್ಕಳಿಂದ ವೃದ್ಧರ ತನಕನೂ ಈ ಜಂತು ಹುಳುವಿಗೆ ಮಾತ್ರೆಗಳು ಕೊಡ್ತಾರೆ. ಮಾತ್ರೆ ತಗೊಂಡ್ರೂ ಕೂಡ ಜಂತು ಹುಳು ಕಡಿಮೆ ಆಗ್ತಿಲ್ಲ ಅನ್ನೋರು ಈ ಔಷಧಿನ ಮಾಡಿ ನೋಡಿ, ಖಂಡಿತವಾಗ್ಲೂ 100% ಕಡಿಮೆ ಆಗುತ್ತೆ. ನನ್ನ ಮಗಳಿಗೇ ಇತ್ತು ಆ ಥರ. ಎಷ್ಟು ಮಾತ್ರೆ ಇಷ್ಟೇ ಅಂತ ಲಿಮಿಟ್ ಇರುತ್ತೆ, ಅಷ್ಟೇ ಕೊಡೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ಮಾತ್ರೆ ಕೊಡೋ ಹಾಗಿರೋದಿಲ್ಲ. ಮತ್ತು ಈ ಮನೆ ಔಷಧಿನ ಮಾಡಿದ ಮೇಲೆ ಅವಳಿಗೆ ಕಡಿಮೆ ಆಯಿತು. ನುಗ್ಗೆ ಸೊಪ್ಪಿದೆಯಲ್ಲ, ನುಗ್ಗೆಕಾಯಿ ಬರುತ್ತಲ್ಲ, ಅದರದ್ದು ಸೊಪ್ಪು, ಅದನ್ನು ಒಂದು ಹಿಡಿ ಆಗುವಷ್ಟು ತಗೊಂಡು ಒಂದು 1/4 ಲೀಟ್ರ್ ನೀರನ್ನು ಹಾಕಿ ಕುದಿಸ್ಕೊಳ್ಳಿ. ಅದನ್ನು ಕ್ಲೀನ್ ಮಾಡಿಕೊಂಡು ಹಾಕ್ಕೊಳ್ಳಿ ನೋಡಿ. ಕುದಿಸ್ಬೇಕು ಅದನ್ನು ಚೆನ್ನಾಗಿ ಕುದಿಸಿ ಒಂದು ಅರ್ಧ ಲೋಟಕ್ಕೆ ಬರುವಷ್ಟು ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕಿ, ಚಿಕ್ಕ ಮಕ್ಕಳಿಗಾದರೆ ಒಂದು ಕಾಲು ಲೋಟದಷ್ಟು ಸಾಕು. ಒಂದು 5 ವರ್ಷದಿನ ಒಳಗಿನ ಮಕ್ಕಳಿಗಾದರೆ ಒಂದು ಕಾಲು ಲೋಟದಷ್ಟು ಸಾಕು. ಅದರಿಂದ ಏನು ಸೈಡ್ ಎಫೆಕ್ಟ್ ಏನು ಇರೋದಿಲ್ಲ, ತೊಂದರೆ ಇಲ್ಲ. ಅರ್ಧ ಲೋಟ ಕೊಟ್ಟರು ಏನು ತೊಂದರೆ ಆಗೋದಿಲ್ಲ. ದೊಡ್ಡವರಿಗೆ ಅರ್ಧ ಲೋಟಕ್ಕಿಂತ ಜಾಸ್ತಿ ಬೇಕಾಗುತ್ತೆ, ಅರ್ಧ ಲೋಟ ಅಥವಾ ಮುಕ್ಕಾಲು ಲೋಟ ಆ ಥರ ತಗೋಬೋದು. ರಾತ್ರಿ ಊಟ ಎಲ್ಲ ಮುಗಿಸಿ ನೀರೆಲ್ಲ ಕುಡಿದು ಇನ್ನೇನು ಮಲಗ್ತೀವಿ ಅನ್ನೋ ಟೈಮಲ್ಲಿ ಇದನ್ನು ಕುಡಿದು ಮಲ್ಕೊಂಡ್ಬಿಡ್ಬೇಕು. ಅವನಂತರ ನೀರು ಕುಡಿಬಾರ್ದು. ಬೆಳಿಗ್ಗೆ ಅಂದರೆ ಒಂದು 2-3 ಗಂಟೆ ಏನಾದರೂ ಮಲ್ಕೊಂಡ್ಮೇಲೆ, ಮಲ್ಕೊಂಡಾಗ ತಗೋಬೇಕು ಇದನ್ನು ಮಲ್ಕೊಳ್ಳುವಾಗ.
3 ದಿನ ಕಂಟಿನ್ಯೂ ಮಾಡಬೇಕು ಇದನ್ನು. ರಾತ್ರಿ ಮಾತ್ರ ಊಟ ಮುಗಿಸಿ ನೀರೆಲ್ಲ ಮೊದಲೇ ಕುಡಿಯೋದಿದ್ರೆ ನೀರೆಲ್ಲ ಕುಡ್ಕೊಂಡು ಆದ ನಂತರ ಮಲಗೋ ಹೊತ್ತಿನಲ್ಲಿ ಇದನ್ನು ಕುಡಿದು ಮಲ್ಕೊಳ್ಬೇಕು. ಮಕ್ಕಳಿಗೂ ಅಷ್ಟೇ. 3 ದಿನ ಕಂಟಿನ್ಯೂ ಮಾಡಿ ನೋಡಿ, 100% ಕಡಿಮೆ ಆಗುತ್ತೆ ಇದರಿಂದ. ಒಳ್ಳೆ ಔಷಧಿ ಇದು. ಇದು ಚಿಕ್ಕ ಮಕ್ಕಳಿಗೂ ಕೂಡ ಕೊಡ್ಬೋದು. ಚಿಕ್ಕ ಮಕ್ಕಳಿಗೆ 1-1.5 ವರ್ಷದ ಮಕ್ಕಳಿಗೂ ಕೂಡ ಕೊಡ್ಬೋದು. ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊಟ್ಟರು ಸಾಕಾಗುತ್ತೆ ಮಕ್ಕಳಿಗೆ. ಚಿಕ್ಕ ಮಕ್ಕಳಿಗೆ ಅಷ್ಟೊಂದು ಇರೋದಿಲ್ಲ, ಅದಕ್ಕಿಂತ ಮೇಲೇ ಒಂದು 3 ವರ್ಷದ ಮಕ್ಕಳ ಮೇಲೇ ಜಾಸ್ತಿ ಇದಿರುತ್ತೆ. ದೊಡ್ಡವರಿಗೂ ಕೂಡ ಇದು ತುಂಬ ವರ್ಕ್ ಆಗುತ್ತೆ. ಇದು 100% ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಆ ಥರದ್ದು ಯಾರಿಗಾದರೂ ಇದ್ದರೆ, ಮಕ್ಕಳಲ್ಲಿ ಜಾಸ್ತಿ ಪ್ರಾಬ್ಲಮ್ ಇರುತ್ತೆ ಈ ಥರದ್ದು, ಖಂಡಿತವಾಗ್ಲೂ ಮಾಡಿ, ಒಳ್ಳೆ ವರ್ಕ್ ಆಗುತ್ತೆ ಇದು ಔಷಧಿ. ನಿಮಗೆ ಈ ಔಷಧಿಯಿಂದ ಪ್ರಯೋಜನ ಆದರೆ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಒಂದಷ್ಟು ಮಾಹಿತಿಗಳನ್ನು, ಯಾವುದ್ರ ಬಗ್ಗೆ ನಿಮಗೆ ವಿಡಿಯೋಸು ಬೇಕು ಅದನ್ನೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much ಎಲ್ರಿಗೂ. ಬಾಯ್ ಬಾಯ್.